ಮಿತ್ರರೇ, ನಾನು ಹನುಮಂತ ಅಂಕುಶ್. ಜಂಟಿ ಕ್ರಿಯಾ ಸಮಿತಿಯ ಮುಖಂಡರಾದ ಅನಂತ ಅವರು ಐದು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ಕೆ ಎಸ್ ಆರ್ ಟಿ ಸಿಗೆ ಸ್ಟ್ರೈಕಿಗೆ ಕರೆ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಹದಿನೇಳು ಏಳು ಇಪ್ಪತ್ತು ಇಪ್ಪತ್ತೈದರಂದು ಕೆ ಎಸ್ ಆರ್ ಟಿ ಸಿಯು ಎಸ್ಮಾ ಕಾಯ್ದೆ ಬಿಡುಗಡೆ ಮಾಡಿದೆ. ಅನಂತ ಸುಬ್ಬರಾವ್ ಅವರು ಮಾಧ್ಯಮದಲ್ಲಿ ಮಾತನಾಡಿ, ಎಸ್ಮಾ ಕಾಯ್ದೆಗೆ ಹೆದರುವ ಅಗತ್ಯ ಇಲ್ಲ, ಮುಷ್ಕರವನ್ನು ಇಪ್ಪತ್ತು ದಿನ ಒಳಗಾಗಿ ಕಾಯ್ದೆ ಅನುಗುಣವಾಗಿ ನೀಡಲಾಗಿದೆ, ಮುಷ್ಕರ ಮಾಡುವುದು ಕಾನೂನಾತ್ಮಕವಾಗಿದೆ ಎಂದಿದ್ದಾರೆ. ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಮುಷ್ಕರ ಮಾಡುವುದಕ್ಕೆ ಕಾನೂನಾತ್ಮಕ ಅವಕಾಶವಿದೆ, ಎಸ್ಮಾಕ್ಕೆ ಅಸ್ತ್ರಕ್ಕೆ ಹೆದರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಎಸ್ಮಾ ಕಾಯ್ದೆ ಹಿಂಪಡೆಯಬೇಕು. M L A Shri Mahesh Tenginakai ಅವರು ಈ ಹಿಂದೆ ಅಧಿವೇಶನದಲ್ಲಿ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಐದು ನೂರ ಮೂವತ್ತಕ್ಕೆ ಸರ್ಕಾರದ ಅನುಮೋದನೆ ಪಡೆದು ವೇತನ ಪರಿಷ್ಕರಣೆ ಮಾಡುವುದಾಗಿ ಹೇಳಿದ್ದು, ಮೂವತ್ತೆಂಟು ತಿಂಗಳ ಬಾಕಿ ಕುರಿತು ಸಮಿತಿ ರಚಿಸಲಾಗಿದ್ದು ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಇಪ್ಪತ್ತು ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಮಾಡುವುದಾಗಿ ಮತ್ತು ಮುಖಂಡರ ಜೊತೆ ಮಾತುಕತೆ ನಡೆದಿದೆ. ಕಾರಣ ಸರ್ಕಾರ ಈಗ ಇಪ್ಪತ್ತ್ಮೂರರಿಂದ ಇಪ್ಪತ್ತೇಳಕ್ಕೆ ವೇತನ ಪರಿಷ್ಕರಣೆ ಮುಗಿಯುತ್ತಿದೆ, ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಅನಂತ್ ಸುಬ್ಬರಾವ್ ಸಿ ಎಂ ಶ್ರೀ ಸಿದ್ದರಾಮಯ್ಯ ಅವರಿಗೆ ಹೇಳಿದ್ದಾರೆ. ಸರ್ಕಾರ ಈ ಕೂಡಲೇ ಸೌಹಾರ್ದಯುತವಾಗಿ ಮಾತುಕತೆ ಕರೆದು ಸಾರಿಗೆ ನೌಕರರ ಬೇಡಿಕೆ ಈಡೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇತ್ತ ಚಂದ್ರಶೇಖರ್ ಕೂಟ ಇದೇ ತಿಂಗಳು ಧರಣಿ ಸತ್ಯಾಗ್ರಹ ಹೂಡುವುದಾಗಿ ಅವರು ಕೂಡ ಹೇಳಿದ್ದಾರೆ. ಶ್ರೀ ಚಂದ್ರಶೇಖರ್ದವರು ಮ ಈ ಮೊದಲು ಜಾಲತಾಣದಲ್ಲಿ ಸಾರಿಗೆ ಮುಖ ಮುಖ್ಯಮಂತ್ರಿಯವರ ಸಂಪರ್ಕದಲ್ಲಿದ್ದೇವೆ, ಸರ್ಕಾರಿ ನೌಕರರಂತೆ ಸರಿಸಮಾನ ಕೊಡಿಸ್ತೇವೆ ಅಂತ ಮಾತು ಹೇಳುತ್ತಿದ್ದರು. ಆದರೆ ಈಗ ಒಮ್ಮೆಲೆ ಮತ್ತೆ ಇದೇ ತಿಂಗಳು ಅವರು ಕೂಡ ಧರಣಿಯನ್ನು ಮಾಡುತ್ತಿದ್ದಾರೆ. ಈಗಾಗಲೇ ಮೂವತ್ತೆಂಟು ತಿಂಗಳ ಈ ಹದ್ ಮತ್ತು ಇನ್ನೊಂದು ಹದಿನಾರು ತಿಂಗಳ ಒಟ್ಟು ಐವತ್ತೊಂದು ತಿಂಗಳ ಐವತ್ತು ನಾಲ್ಕು ತಿಂಗಳ ಬಾಕಿ ಬರಬೇಕಾಗಿದೆ ಸಾರಿಗೆ ನೌಕರರಿಗೆ. ನೌಕ್ ನಿವೃತ್ತಿ ನೌಕರರಿಗೂ ಬಾಕಿ ಬರಬೇಕಾಗಿದೆ. ಸರ್ಕಾರ ಕೂಡಲೇ ಸಾರಿಗೆ ನೌಕರರ ಹಿತದೃಷ್ಟಿಯಿಂದ ಮತ್ತು ನಿವೃತ್ತಿ ನೌಕರರ ಹಿತದೃಷ್ಟಿಯಿಂದ, ಸಾರ್ವಜನಿಕ ಪ್ರಯಾಣಿಕರ ಹಿತದೃಷ್ಟಿಯಿಂದ ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿದೆ. Thank you for watching my video.